ಹಾಯ್ ಎಲ್ರಿಗೂ ನಮಸ್ಕಾರ, Patel Cooking House ಗೆ ಸ್ವಾಗತ. ಸಿಂಪಲಾಗಿ ಲಸ್ಸಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಅದು ಆರೆಂಜಲ್ಲಿ. ನೋಡೋಣ ಬನ್ನಿ. ಈ ಥರ ಗಟ್ಟಿ ಮೊಸರು ತೊಗೊಳ್ಳಿ. ನೋಡ್ತಿದ್ದೀರಲ್ಲ, ಇದು ಒಬ್ರಿಗೆ ತೋರಿಸ್ತಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಅದಷ್ಟು ಆರೆಂಜನ್ನ ಈ ಥರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಅದು ಪಲ್ಪ್ ಅಷ್ಟು ಹಾಕ್ಕೋಬೇಕು. ಆಮೇಲೆ ಒಂದೆರಡು ಟೀ ಸ್ಪೂನಷ್ಟು ಸಕ್ಕರೆ ತೊಗೊಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಒಂದು ಇಷ್ಟು ಒಂದು ಪಿಂಚ್ ಅಥವಾ ಒಂದು ಕಾಲು ಟೀ ಸ್ಪೂನ್ ಅಷ್ಟಾದರೆ ಸಾಕಾಗುತ್ತೆ. ನಂತರ ಒಂದು ಬೌಲಷ್ಟು ಇಲ್ಲಿ ಗಟ್ಟಿ ಮೊಸರು ತೊಗೊಂಡಿದ್ದೀನಿ, ಸ್ವೀಟ್ ಮೊಸರು ನೋಡ್ತಿದ್ದೀರಲ್ಲ. ಇದೆಲ್ಲ ಹಾಕ್ಬಿಟ್ಟು ಒಂದ್ಸಲ ನೀಟಾಗಿ ರುಬ್ಬಿಟ್ರೆ ಹಾಗೆ ಹೋಗುತ್ತೆ. ನೀಟಾಗಿ ನುಣ್ಣಗೆ ರುಬ್ಬಿದ್ರೆ ಹಾಗೆ ಹೋಗುತ್ತೆ. ಬೇಸಿಗೆಗಾಲದಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ಮೊಸರು ಇಷ್ಟಪಡೋರಿಗೆ ಮಾತ್ರ ಖಂಡಿತ ಇಷ್ಟ ಆಗುತ್ತೆ. ನೋಡ್ತಿದ್ದೀರಲ್ಲ, ನೀಟಾಗಿ ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ನೋಡಿ. ಲೈಟ್ ಆರೆಂಜ್ ಕಲರ್ ಆಗಿದೆ. ನಾನು ಯಾವುದೇ ಕಲರ್ ಎಲ್ಲ ಹಾಕಿಲ್ಲ. ನೋಡ್ತಿದ್ದೀರಲ್ಲ, ಸಂಜೆ ಟೈಮ್ ಮಕ್ಕಳು ಸ್ಕೂಲಿಂದ ಬಂದಾಗಲಿ ಅಥವಾ ತುಂಬ ಕೆಲವರು ಉಷ್ಣ ಮೈ ಅವರಿಗೆ ತುಂಬ ಒಳ್ಳೆಯದಿದು. ಸಬ್ಸ್ಕ್ರೈಬ್ ಮಾಡಿ, ಓಕೆನಾ?